ಕಾಣುವ ಮನುಷ್ಯರನ್ನ ಪ್ರೀತಿ ಮಾಡಲಾರದವರು ನೀವು ಕಾಣದೇ ಇರುವ ದೇವರನ್ನು ಪ್ರೀತಿ ಮಾಡಲು ಸಾಧ್ಯವಿಲ್ಲ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗಡೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ. ಯಾಕಂದ್ರೆ ಈ ಜಗತ್ತಿನೊಳಗಡೆ ಸತ್ಯವನ್ನು ಸತ್ಯವಾಗಿ ಹೇಳಬೇಕು, ಇರುವುದನ್ನು ನೇರವಾಗಿ ಹೇಳಬೇಕು. ಈ ಪುಸ್ತಕದಲ್ಲಿ ಅವರು ಮಾಡಿರೋದೇ ಅದೇ ಕೆಲಸ. ತನಗೆ ಏನು ತಿಳಿದಿದೆ ಅದನ್ನು ಹೇಳಬೇಕು. ಗುರು ಹೇಳಿದ ಮಾತೆಲ್ಲವೂ ಸತ್ಯವೆಂದು ನಂಬಬೇಡ. ನಿನಗೂ ಒಳ್ಳೆಯದಾಗಿ ಸಮಾಜಕ್ಕೆ ಒಳ್ಳೆಯದಾದರೆ ಮಾತ್ರ ಅದನ್ನು ಸ್ವೀಕರಿಸು, ಇಲ್ಲದಿದ್ದರೆ ಅದನ್ನು ಧಿಕ್ಕರಿಸು. ಉಪ್ಪು ಬಿಟ್ಟವರನ್ನು ಕಂಡೆ, ತುಪ್ಪ ಬಿಟ್ಟವರನ್ನು ಕಂಡೆ, ತಪ್ಪು ಬಿಟ್ಟವರನ್ನು ಒಬ್ಬರನ್ನೂ ಕಾಣಲ್ಲ. ನ್ಯೂಟನ್ ಬರ್ತಾನೆ, ಸಾಕ್ರೆಟಿಸ್ ಬರ್ತಾರೆ, ಎಲ್ಲರೂ ಬಂದು ಹೋಗ್ತಾರೆ, ಎಲ್ಲರೂ ಬಂದು ಒಳಗೆ ಹೋಗ್ತಾರೆ. ಯಾಕೆ ಹೋಗ್ತಾರೆ ಅಂದ್ರೆ ಯಾವ ಮನುಷ್ಯ ತನ್ನನ್ನು ತಾನು ಪ್ರಶ್ನಿಸಿಕೊಳ್ಳುವುದಿಲ್ಲ ಅಲ್ಲಿಯವರೆಗೆ ಅವನಿಗೆ ಯಾವ ವಿಚಾರಧಾರೆಗಳು ಸಿಗುವುದಿಲ್ಲ ಈ ಜಗತ್ತಿನೊಳಗೆ. ನಾವೆಲ್ಲರೂ ಅನುಕರಣೆಯ ವಾದದಲ್ಲೇ ನಿಂತ್ಕೊಂಡಿದ್ದೇವೆ. ಅನುಕರಣೆ ಅಂತ ಹೇಳಿದ್ರೆ ಅವ್ರು ಮಾಡಿದ್ನ ನಾವು ಮಾಡೋದು, ನಾವು ಮಾಡಿದ್ನ ಅವ್ರು ಮಾಡೋದು, ಅವ್ರು ಹೇಳೋದನ್ನ ನಾವು ಹೇಳೋದು, ನಾವು ಹೇಳೋದನ್ನ ಅವ್ರು ಹೇಳೋದು. ಹಾಗಾಗಿ ತತ್ವಜ್ಞಾನ ಅನ್ನತಕ್ಕಂಥದನ್ನ ರಿಯಾಲಿಟಿನ ಬುದ್ಧ ಬಹಳ ಸ್ಪಷ್ಟತೆಯಿಂದ ಹೇಳ್ತಾರೆ, ಬಸವಣ್ಣ ಹೇಳ್ತಾರೆ, ಅಂಬೇಡ್ಕರ್ ಹೇಳ್ತಾರೆ. ನಾನು ಇತ್ತೀಚೆಗೆ ಒಂದು ಸಾಲನ್ನು ಹೇಳಿದ್ದೇನೆ, ಕಾಣುವ ಮನುಷ್ಯರನ್ನ ಪ್ರೀತಿ ಮಾಡಲಾರದವರು ನೀವು ಕಾಣದೇ ಇರುವ ದೇವರನ್ನು ಪ್ರೀತಿ ಮಾಡಲು ಸಾಧ್ಯವಿಲ್ಲ ಅನ್ನತಕ್ಕಂಥ ಮಾತನ್ನು ಸಂದರ್ಭ. ಕಾಣುವ ಮನುಷ್ಯರನ್ನೇ ನಾವು ಪ್ರೀತಿ ಮಾಡಲಿಲ್ಲ, ಇನ್ನು ಕಾಣದೇ ಇರುವ ದೇವರನ್ನ ಏನು ಪ್ರೀತಿ ಮಾಡೋದು? ದೇವರನ್ನತಕ್ಕಂತಹ ಭ್ರಮೆಯೊಳಗಡೆ ಮನುಷ್ಯರನ್ನ ಪ್ರೀತಿ ಮಾಡೋದನ್ನು ಬಿಟ್ಬಿಟ್ಟವಲ್ಲ. ಅದಕ್ಕೆ ಜಯಶಿವರುದ್ರಪ್ಪ ಹೇಳ್ತಾರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣಿನ ಗುಡಿಯೊಳಗಡೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಕಾರಣ. ತತ್ವ ಅಂತ ಹೇಳಿದ್ರೆ ಧ್ಯಾನ ಅಲ್ಲ, ತತ್ವ ಅಂತ ಹೇಳಿದ್ರೆ ಮೋಕ್ಷ ಅಲ್ಲ, ತತ್ವ ಅಂತ ಹೇಳಿದ್ರೆ ಅದೆಲ್ಲೋ ದೇವಲೋಕ ಇದೆ, ಅಲ್ಲಿ ರಂಬೆಯರಿದ್ದಾರೆ, ಊರ್ವಶಿಯರಿದ್ದಾರೆ, ಮೇನಕೆಯರಿದ್ದಾರೆ, ತಿಲೋತ್ತಮೆಯರಿದ್ದಾರೆ, ಇವೆಲ್ಲವಿದೆ ಅನ್ನತಕ್ಕಂಥದ್ದಲ್ಲ. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ. ಇದಕ್ಕೆ ನೀವೇ ಪ್ರಮಾಣ ಕೊಡಲ ಸಂಗಮ. ನೀವು 12ನೇ ಶತಮಾನದ ವಚನಕಾರರನ್ನ ಎಲ್ಲಿಯವರೆಗೆ ಅಬ್ಸರ್ವೇಷನ್ ಮಾಡೋದಿಲ್ಲ ಅಲ್ಲಿಯವರೆಗೆ ನಿಮಗೆ ನಿಜವಾದಂಥ ಜೀವನದ ಅನುಭವ ಆಗೋದಿಲ್ಲ ಅನ್ನತಕ್ಕಂಥದ್ದು ನನ್ನ ಸ್ಪಷ್ಟೀಕರಣದ ಮಾತು ಅನ್ನತಕ್ಕಂಥದ್ದು ನಾನು ಕಂಡಿದ್ದೇನೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಕಾಣ್ತೀರಿ, ಬಹಳ ಮಜಾ ಮಜಾ ಇದೀರಿ. ಈಗ ಅವರು ಬರೆದಿದ್ದಾರೆ ದೇವರ ಸಾವು. ದೇವರು ಸಾವು ಅಂತ ಹೇಳಿದ ಕೂಡಲೇ ಇಡೀ ಅಕ್ಕ ಮಹಾದೇವಿ ಒಂದು ಸಾಲಿನಲ್ಲಿ ಬಂದು ದೇವರಂದ್ರೆ ಯಾರು ಅಂತ ಕೇಳಿದ್ರೆ ಯಾವುದು ಹುಟ್ಟಿಲ್ಲ, ಯಾವುದಕ್ಕೆ ಸಾವಿಲ್ಲ, ಅದಕ್ಕೆ ದೇವರು ಅಂತ ಬಿಡ್ತಾರೆ.
ಯಾವುದಕ್ಕೆ ಹುಟ್ಟಿಲ್ಲ, ಯಾವುದಕ್ಕೆ ಸಾವಿಲ್ಲ, ಅದು ದೇವರು ಅಂತಾರೆ. ಅದು ನನ್ನ ದೇವರು. ನಿಮ್ಮ ದೇವರ ಹತ್ರ ಬಂದ್ರೆ ನನ್ನ ಟಿವಿಗೆ ಹೋಗಿ ಕೂತ್ಕೋಬೇಕು. ನಿಮ್ಮ ದೇವರ ಗಲಾಟೆ ಹತ್ರ ಬಂದ್ರೆ ಟಿವಿ ಕೂತ್ಕೊಳ್ಬೇಕಾಗ್ತದೆ, ನಾವು ಗಲಾಟೆ ಮಾಡಬೇಕಾಗ್ತದೆ. ಶಬ್ದ ಜಗತ್ತನ್ನು ಆಳುತ್ತದೆ, ಶಬ್ದ ಜಗತ್ತನ್ನು ಆಳುತ್ತದೆ, ಶಬ್ದ ಮನುಷ್ಯನನ್ನು ಕೊಲ್ಲುತ್ತದೆ, ಶಬ್ದ ಮನುಷ್ಯನನ್ನು ಉನ್ನತೀಕರಣ ಮಾಡ್ತದೆ, ಶಬ್ದ ಮನುಷ್ಯನನ್ನ ಬಾಂಧವ್ಯದ ಕಡೆಗೆ ತೆಗೆದುಕೊಂಡು ಹೋಗ್ತದೆ, ಶಬ್ದ ಮನುಷ್ಯನನ್ನ ಒಗ್ಗೂಡಿಸುವ ಶಕ್ತಿ ಇದೆ, ವಿಂಗಡಿಸುವ ಶಕ್ತಿಯು ಶಬ್ದಕ್ಕಿದೆ. ಆದರೆ ಆ ಹುಡುಗ ಬರೆದಿರ್ತಕ್ಕಂಥ ಪುಸ್ತಕ ಇದೆಯಲ್ಲ, ಅದು ಶಬ್ದವಲ್ಲ, ನಮ್ಮನ್ನೆಲ್ಲರನ್ನು ವಿಚಾರ ಮಾಡಿ ಮುಂದೆ ಹೋಗ್ತಕ್ಕಂತಹ ಒಂದು ಸುಂದರವಾದಂಥ ಜ್ಞಾನದ ಪ್ರಭೆ ಇದೆ ಅದರೊಳಗಡೆ ಅನ್ನತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ಇನ್ನೇನು ಅಲ್ಲ, ಅದು ಬಹಳ ಮಾತಾಡೋದ್ರಲ್ಲಿ ಏನಿರೋದಿಲ್ಲ ನನಗೆ ತಿಳಿದಂಗೆ. ನಾನು ಅದೇ ಹೇಳಿದ, ಒಬ್ಬ ಬಡವನಿಗೆ ಮೊದಲು ಯಾರಿಗೆ ಹೊಟ್ಟೆ ಹಸಿವಿರ್ತದೆ ಅವನು ದೊಡ್ಡ ತತ್ವಜ್ಞಾನಿ ಆಗ್ತಾನೆ. ಎಲ್ಲವೂ ದೊರೆತಿರ್ತಕ್ಕಂಥ ವ್ಯಕ್ತಿ ಪುನಃ ಆ ರಿಯಾಲಿಟಿ ಶೋನ್ ಕಡೆ ಹೋಗ್ತಾ ಇರ್ತಾನೆ. ಹಾಗೆ ಈ ಜಗತ್ತಿನೊಳಗಡೆ ಅದು ಹೇಳಬಾರದು ವಿಚಾರಧಾರೆಗಳನ್ನು ಹೇಳ್ತಾ ಹೋದರೆ ಮಿತಿ ಮೀರಿದ ವಿಚಾರಧಾರೆಗಳು. ಇವತ್ತಿನ ದಿನಮಾನ ಕಾಲದಲ್ಲಿ ನಾನು ಅದನ್ನೇ ಹೇಳ್ತಾ ಇರ್ತೇನೆ, ದುರ್ಜನರಿಗಿಂತ ಸಜ್ಜನರು ಬಹಳ ಡೇಂಜರು. ದುರ್ಜನರಿಗಿಂತ ಸಜ್ಜನರು ಬಹಳ ಡೇಂಜರ್ ಅಂತ ಹೇಳ್ತಾರೆ. ಯಾಕೆ ಸಜ್ಜನರು ಬಹಳ ಡೇಂಜರ್ ಅಂದ್ರೆ, ದುರ್ಜನರು ಒಂದೇ ಕೆಲಸ ಮಾಡಿಬಿಡ್ತಾರೆ. ನೋ, ದುರ್ಜನರು ಒಂದೇ ಕೆಲಸ ಮಾಡ್ತಾರೆ, ಸಜ್ಜನರು ಎಂತಹ ಕೆಲಸ ಮಾಡ್ತಾರೆ ಅಂತಂದ್ರೆ ನಮ್ಗೆ ಯಾಕೆ ಬೇಕು ಅಂತ ಹೇಳಿ ಎಲ್ಲವನ್ನು ಬೆಳೆಸ್ತಕ್ಕಂಥವ್ರು ಸಜ್ಜನರಾಗಿರ್ತಾರೆ ಈ ಜಗತ್ತಿನಲ್ಲಿ. ಬಹಳ ಎಲ್ಲವನ್ನು ಬೆಳೆಸ್ತಾ ಇರ್ತಾರೆ ಈ ಜಗತ್ತಿನಲ್ಲಿ ಸಜ್ಜನರು. ದುರ್ಜನರು ಒಂದೇ ಕೆಟ್ಟ ಕೆಲಸ ಮಾಡೋದು, ಸಜ್ಜನರು ನಮ್ಗೆ ಅದಕ್ಕೆ ಬೇಕ್ರಿ. ಬಹಳ ಜನ ಮೌನ ಆಗಿಬಿಟ್ಟಾರೆ ಬಸವ ಫಿಲಾಸಫಿ ಹೇಳೋದಕ್ಕೆ, ನಮ್ಗೆ ಅದಕ್ಕೆ ಬೇಕ್ರಿ, ಭಯ ಆಗ್ತದ್ರಿ. ಯಾಕಂದ್ರೆ ಈ ಜಗತ್ತಿನೊಳಗಡೆ ಸತ್ಯವನ್ನು ಸತ್ಯವಾಗಿ ಹೇಳಬೇಕು, ಇರುವುದನ್ನು ನೇರವಾಗಿ ಹೇಳಬೇಕು. ಈ ಪುಸ್ತಕದಲ್ಲಿ ಅವ್ರು ಮಾಡಿರೋದೇ ಅದೇ ಕೆಲಸ. ತನಗೆ ಏನು ತಿಳಿದಿದೆ ಅದನ್ನು ಹೇಳೋದು, ತನಗೇನು ತಿಳಿದಿದೆ ಅದನ್ನು ಬರೆಯುವುದು, ತನಗೇನು ತಿಳಿದಿದೆ ಆ ವಿಚಾರಧಾರೆಗಳನ್ನು ಜನಗಳಿಗೆ ಮುಟ್ಟಿಸೋದು. ಅದು ಪರವಿರೋಧ ಅಲ್ಲ, ಆತನ ಅಭಿವ್ಯಕ್ತಿ ಸ್ವಾತಂತ್ರ್ಯತೆ, the beauty of the democracy. ಆ ಬ್ಯೂಟಿ ಆಫ್ the ಡೆಮಾಕ್ರಸಿಗೆ ನಾವು ಯಾವಾಗ ನ್ಯಾಯ ಕೊಡ್ತೀವಿ, ಆವಾಗ ಇಂಥ ಅನೇಕ ಸಾವಿರಾರು ಪುಸ್ತಕಗಳು ಹೊರಗಡೆ ಬರಲಿಕ್ಕೆ ಸಾಧ್ಯತೆ ಇರ್ತದೆ ಅಂತಕ್ಕಂಥದ್ದನ್ನು ಕಾರಣ. ಹೀಗಾಗಿ ಎಷ್ಟು ಪುಸ್ತಕಗಳು ಬಂದಿದೆ ಈ ದೇಶದೊಳಗಡೆ ಬಂದಿರೋಷ್ಟು ಪುಸ್ತಕಗಳು ನಾವು ಜಗತ್ತಿನಲ್ಲಿ ನಾವು ಒಳಗೆ ಹುಟ್ಟಿಬಿಟ್ರೆ ಓದ್ಲಿಕ್ಕೆ ಸಾಧ್ಯ ಇಲ್ಲ, ಓದ್ಲಿಕ್ಕೆ ಸಾಧ್ಯ ಇಲ್ಲ. ತುಂಬಿ ತುಳುಕ್ತದೆ ಪುಸ್ತಕಗಳು. ಒಂದೊಂದು ಪುಸ್ತಕ ಏನೇನು, ಒಂದೇ ಒಂದು ಸಾಲು ಏನು ಮಾಡ್ತದೆ, ಏನು ಮಾಡಬಲ್ಲದು ಈ ಜಗತ್ತಿನಲ್ಲಿ ನೋಡಿ. ಹರ್ಡೇಕರ್ ಮಂಜಪ್ಪನವರ ಜೀವನದ ಸಾಕ್ಷಿ ಅದು.
ಒಂದು ವಚನದ ಸಾಲು ಹರ್ಡೇಕರ್ ಮಂಜಪ್ಪನವರು ಒಂದು ವಚನ ಸಿಗುತ್ತೆ. ದಾಸಿಯ ಪುತ್ರನಾಗಲಿ ವೇಶ್ಯ ಪುತ್ರನಾಗಲಿ ಶಿವದೀಕ್ಷೆ ಪಡೆದ ನಂತರ ಪಾದೋದಕ ಪ್ರಸಾದ ತೆಗೆದುಕೊಳ್ಳುವುದೇ ಯೋಗ್ಯ. ಈ ವಚನ ನೋಡಿದ ಕೂಡಲೇ ಅವರಿಗೆ ತಾಯಿ ಇರ್ತಾರೆ, ತಂದೆ ಯಾರು ಅಂತ ಗೊತ್ತಿರೋದಿಲ್ಲ. ಈ ವಚನವನ್ನು ತೆಗೆದುಕೊಂಡು ಬಂದು ಜಯದೇವ ಜಗದ್ಗುರುಗಳ ಕೈಯಲ್ಲಿ ಕೊಡ್ತಾರೆ. ಜಯದೇವ ಜಗದ್ಗುರುಗಳು ಅಥಣಿ ಶಿವಯೋಗಿಗಳ ಕೈಯಲ್ಲಿ ಕೊಡ್ತಾರೆ. ಅಥಣಿ ಶಿವಯೋಗಿಗಳು ಅವರಿಗೆ ಲಿಂಗದೀಕ್ಷೆಯನ್ನು ಕೊಡ್ತಾರೆ. ಕರ್ನಾಟಕದೊಳಗಡೆ ಹರ್ಡೇಕರ್ ಮಂಜಪ್ಪನವರು ಒಂದು ಸಣ್ಣ ಸಾಲಿನ ಮಾತು, ಒಂದು ಸಣ್ಣ ವಚನ ಅಲ್ಲ ಅದು, ಬಸವಣ್ಣನವರ ವಚನ. ಇದು ಹ್ಯೂಮನ್ ರೈಟ್ಸ್. ಇದು 1000 ವರ್ಷದ ಹಿಂದೆ ಒಂದು ಹ್ಯೂಮನ್ ರೈಟ್ಸ್ ಅದು. ದಾಸಿಯ ಪುತ್ರನಾಗಲಿ ವೇಶ್ಯ ಪುತ್ರನಾಗಲಿ ಯಾರೇ ಇರಲಿ ಅವನು ಬದುಕಲಿಕ್ಕೆ ಅವಕಾಶ ಇದೆ ಅನ್ನತಕ್ಕಂಥ ಒಂದು ಸಾಲಿನ ವಚನ ಹರ್ಡೇಕರ್ ಮಂಜಪ್ಪನವರ ಜೀವನವನ್ನು ಬದಲಾಯಿಸಿತು. ಕರ್ನಾಟಕದ ಗಾಂಧಿಯಾದರು. 1924ರಲ್ಲಿ ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನಕ್ಕೆ ಬಂದಂತಹ ಈ 100ನೇ ಶತಮಾನ, ಈಗ 24ಕ್ಕೆ ಕಾಂಗ್ರೆಸ್ಸಿಗೆ 100ನೇ ವರ್ಷ ಆಗ್ತದೆ. ಅದಕ್ಕೆ ಲಾಡವ್ರಿಗೆ ಹೇಳ್ತೇನೆ, ಈ 100ನೇ ಶತಮಾನೋತ್ಸವದಲ್ಲಿ ನೀವು ಹರ್ಡೇಕರ್ ಮಂಜಪ್ಪನವರ ಸಮಗ್ರ ಸಾಹಿತ್ಯವನ್ನು ಕರ್ನಾಟಕ ಸರ್ಕಾರದಿಂದ ಬಿಡುಗಡೆ ಮಾಡತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಯಾಕೆಂತಂದ್ರೆ 1924ರಲ್ಲಿ ಬೆಳಗಾವಿಗೆ ಕಾಂಗ್ರೆಸ್ ಅಧಿವೇಶನಕ್ಕೆ ಬಂದಾಗ ಗಾಂಧೀಜಿಗೆ ಬಸವಣ್ಣನವರನ್ನ ಪರಿಚಯಿಸುವುದು ಹರ್ಡೇಕರ್ ಮಂಜಪ್ಪ. ಗಾಂಧೀಜಿಗೆ ಹರ್ಡೇಕರ್ ಮಂಜಪ್ಪನವರು ಪರಿಚಯಿಸ್ತಾರೆ. ಆ ಸಂದರ್ಭದಲ್ಲಿ ಗಾಂಧೀಜಿಯವರಿಗೆ ಹಿಂದಿಯೊಳಗಡೆ ಆ ಪುಸ್ತಕವನ್ನು ಕೊಟ್ಟು ಪರಿಚಯಿಸ್ತಾರೆ. ಅವಾಗ ಗಾಂಧೀಜಿ ಒಂದು ಸಂದೇಶವನ್ನು ಕೊಡ್ತಾರೆ. ಅವತ್ತು 24ರಲ್ಲಿ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನದಲ್ಲಿ ನಾನು ಬಸವಣ್ಣನ ಬೀದಿಯಲ್ಲಿ ನಡೆದು ಬರುತ್ತಿದ್ದೆ, ಬಸವಣ್ಣನವರು ಸಿದ್ಧಪುರುಷರಾಗಿದ್ದರು, ನಾನು ಸಾಧಕನಾಗಿದ್ದೆ, ಬಸವೇಶ್ವರರು ಆಚರಿಸಿ ಉಪದೇಶಿಸಿದ ತತ್ವಗಳನ್ನು ಮೆಚ್ಚಿಕೊಂಡಿದ್ದೇನೆ. ಕಾಯಕ ತತ್ವ, ಅಸ್ಪೃಶ್ಯತೆ ನಿವಾರಣೆ, ಬಸವೇಶ್ವರ ಇರ್ತಿದ್ದರೆ ವಿಶ್ವಪೂಜ್ಯ ವ್ಯಕ್ತಿಗಳಾಗುತ್ತಿದ್ದರು. ಇವತ್ತು ಬಸವಣ್ಣನವರು ಆಚರಿಸಿರುವ ಕಾಯಕ ತತ್ವ, ಅಸ್ಪೃಶ್ಯತೆ ನಿವಾರಣೆಯನ್ನ ಏನಾದರೂ ನೀವು ಜಾರಿಗೆ ತಂದಿದೆಯಾದರೆ ಭಾರತವನ್ನೇ ಇಡೀ ಜಗತ್ತನ್ನು ಉದ್ಧಾರ ಮಾಡಬಹುದು ಅನ್ನತಕ್ಕಂಥ ಸಾಲನ್ನು ಗಾಂಧೀಜಿ ಹೇಳ್ತಾರೆ. ಒಂದು ವಚನ ಅಂದ್ರೆ ನಾನು ಏನ್ ಹೇಳ್ತೀನಿ, ಒಂದು ಪುಸ್ತಕ ಏನು ಮಾಡಬಲ್ಲದು ಅಥವಾ ಒಂದು ಅಕ್ಷರ ಏನು ಮಾಡಬಲ್ಲದು, ಒಂದು ಸಾಲು ಏನು ಮಾಡಬಲ್ಲದು ಅನ್ನೋದಕ್ಕೆ ಅದೊಂದು ಸಾಕ್ಷಿ. ಮನುಷ್ಯನಿಗೆ ಬದುಕಲಿಕ್ಕೆ ಸಾವಿರಾರು ಪುಸ್ತಕಗಳು ಬೇಡ್ರಿ, 100 ಪುಸ್ತಕಗಳು ಓದೋದು ಬೇಕಾಗಿಲ್ಲ. ನನ್ನ ತಾಯಿ ನನಗೆ ಹೇಳ್ತಾಳೆ, ಕಳ್ಳತನ ಮಾಡಬೇಡ, ಸುಳ್ಳು ಹೇಳಬೇಡ, ಮತ್ತೊಬ್ಬರದ್ದು ದುಡ್ಡು ಹೊಡಿಬೇಡ, ಚೆನ್ನಾಗಿ ಜೀವನ ಮಾಡು, ಯಾರನ್ನು ಭೇದ ಭಾವದಿಂದ ನೋಡಬೇಡ, ನಿನ್ನ ಬದುಕನ್ನು ನೀನು ಕಟ್ಟಿಕೋ, ಇದ್ದರೆ ಇನ್ನೊಬ್ಬರಿಗೆ ಇಷ್ಟು ದಾನ ಮಾಡು, ಇಲ್ಲದಿದ್ದರೆ ಇನ್ನೊಬ್ಬರಿಗೆ ತೊಂದರೆ ಕೊಡಲಾರದೆ ಬದುಕು ಅನ್ನತಕ್ಕಂಥ ನಾಲ್ಕು ಮಾತು ಹೇಳ್ತಾಳೆ. ಇದಕ್ಕಿಂತ ದೊಡ್ಡ ಪುಸ್ತಕ ಈ ಜಗತ್ತಿನಲ್ಲಿ.
ಇದು ಪುಸ್ತಕ ಅನ್ನತಕ್ಕಂಥದ್ದು. ಹಾಗಾಗಿ ಅವರು ಬರೆದಿರ್ತಕ್ಕಂಥ ಎಲ್ಲ ಪುಸ್ತಕಗಳನ್ನು, ಅವರ ಸಾಲುಗಳನ್ನು ನಾನು ವಿಚಾರಣೆ ಮಾಡಕ್ಕೆ ಹೋಗೋದ್ರೆ ಎಲ್ಲರೂ ಮಾಡಿದ್ದಾರೆ, ನೀವು ಓದಬೇಕು. ಬಹಳ ಸುಂದರವಾದಂಥ ಒಂದು ಕೊನೆಗೆ ಅವರು ಈ ನೈತಿಕತೆಯ ಮೌಲ್ಯಗಳನ್ನು ಕುರಿತು ಕೊನೆಗೆ ಒಂದು ಅವರದ್ದು ಮುಖ್ಯವಾಗಿರ್ತಕ್ಕಂಥದ್ದು ಯಾವುದು ಅಂತಂದ್ರೆ, ಅವರದು ಬಹಳ ಮುಖ್ಯ ಪುರುಷತ್ವದ ಬಿಕ್ಕಟ್ಟು. ಅದು ಬಹಳ ಅತಿ ಅದ್ಭುತವಾದಂತಹ ಸಾಲು. ಅವರು ಬಹಳ ಏನು ಹೇಳಿದ್ದಾರೆ ಅಂತಂದ್ರೆ, ಈ ದೇಶದೊಳಗಡೆ ಒಳ್ಳೆಯ ಜೀನ್ಸ್ ಬರಬೇಕು ಅನ್ನತಕ್ಕಂಥ ಚಿಂತನೆ ಇದೆಯಲ್ಲ, ಇದು ಬಹಳ ದೊಡ್ಡ ಚಿಂತನೆ. ಯಾಕಂತಂದ್ರೆ ಇದನ್ನು ಮೊಟ್ಟ ಮೊದಲಿಗೆ ಪ್ರಯೋಗಶೀಲತೆಗೆ ತಂದವನೇ ಬಸವಣ್ಣ. ಎಲ್ಲಿಯವರೆಗೆ ರಕ್ತ ಬದಲಾಗುವುದಿಲ್ಲ, ಬುದ್ಧಿ ಬದಲಾಗುವುದಿಲ್ಲ, ಎಲ್ಲಿಯವರೆಗೆ ರೋಟಿ ಭೇಟಿ ಆಗುವುದಿಲ್ಲ, ಅಲ್ಲಿಯವರೆಗೆ ಎಲ್ಲವೂ ಸಾಮರಸ್ಯ ಬರೋದಿಲ್ಲ ಅನ್ನತಕ್ಕಂಥದ್ದು ಚಿಂತನೆ ಇತ್ತಲ್ಲ. ಇದು ಮೊಟ್ಟ ಮೊದಲಿಗೆ ಬಸವಣ್ಣನವರು ನೋಡಿದ್ರು 1000 ವರ್ಷದ ಹಿಂದೆ ಈ ಜೀನ್ಸ್ ಬದಲಾವಣೆ. ಅದನ್ನು ಬರೆದಿಲ್ಲ ಅವರು. ಪುರುಷತ್ವದ ಬಿಕ್ಕಟ್ಟು ಅಂತಂದ್ರೆ ಏನು ಅಂತಂದ್ರೆ, ಮನುಷ್ಯನಿಗೆ ಅದರ ಬಗ್ಗೆ ಸರಿಯಾದ ಸ್ಪಷ್ಟತೆ, ಕಲ್ಪನೆ ಇಲ್ಲ ಅನ್ನತಕ್ಕಂಥ. ಅದಕ್ಕೆ ನನ್ನ ಮಾತಿನಲ್ಲಿ ಹೇಳ್ತಾ ಇರ್ತೇನೆ, ವೀರ್ಯ ಭೂಲೋಕದ ಅಮೃತ ಅಂತ ಹೇಳ್ತಾ ಇರ್ತೀನಿ ನಾನು. ಈ ಜಗತ್ತಿನೊಳಗಡೆ ಬಹಳ ದೊಡ್ಡ ಚಿಂತನೆಗಳಾಗಬೇಕು. ಮನುಷ್ಯ ಅಂದ್ರೆ ಏನು, ಜೀವನ ಅಂದ್ರೆ ಏನು, ಬದುಕಂದ್ರೆ ಏನು. ಇದೇನಾಗಿದೆ ಅಂತಂದ್ರೆ, ನಮ್ಮಂಥವ್ರಿಂದ ಈ ಸಮಾಜದಲ್ಲಿ ಏನಾಗಿದೆ ಅಂತ, ನಮ್ಮಂಥ ಸ್ವಾಮಿಗಳು ಏನು ಮಾಡಿದ್ದೇವೆ, ನಿಮ್ಮನ್ನೆಲ್ಲರನ್ನೂ ಸಹ ಗ್ರಾಹಕರನ್ನು ಬಹಳ ಚೆನ್ನಾಗಿ ಬಳಸ್ಕೊಂಡಿದ್ದೀವಿ ಬಂಡವಾಳಕ್ಕೆ. ನೀವು ನಮಗೆ ಗ್ರಾಹಕರು, ನೀವು ಗ್ರಾಹಕರು. ಮಹಾತ್ಮರು ಕೊಟ್ಟಿರ್ತಕ್ಕಂಥದ್ದು ಒಳ್ಳೆ ಅಂಗಡಿ ಇಟ್ಕೊಂಡಿದ್ದೀವಿ, ಚಲೋ ವ್ಯಾಪಾರ ಮಾಡಕ್ಕೆ ಕಾಲದಲ್ಲಿ ಈ ವ್ಯಾಪಾರ ನಡೀತದಲ್ಲ, ಈ ವ್ಯಾಪಾರ ನಿಲ್ಲಬೇಕಾಗ್ತದೆ. ನಿಮಗೆ ನೀವೇ ಗುರುವಾಗಬೇಕಾಗ್ತದೆ, ನಿಮಗೆ ನೀವೇ ಲಿಂಗವಾಗಬೇಕಾಗ್ತದೆ, ನಿಮಗೆ ನೀವೇ ಜಂಗಮ ಆಗ್ಬೇಕಾಗ್ತದೆ. ನಿಮ್ಮ ಬದುಕನ್ನು ನೀವು ಪ್ರಶ್ನಿಸಿಕೊಳ್ಳುವ ಶಕ್ತಿ ನಿಮಗೆ ಬರಬೇಕಾಗ್ತದೆ. ಇನ್ನೊಬ್ಬರು ಕೇಳಿದ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಡುವಂಥ ಶಕ್ತಿಯನ್ನು ಒಳಗೊಂಡು ಅವರು ಹೇಳಿರ್ತಕ್ಕಂಥ ಮಾತುಗಳು ಸತ್ಯ ಇದೆಯೋ ಇಲ್ಲವೋ ಅನ್ನತಕ್ಕಂಥದ್ದು ವಿಚಾರ ಮಾಡಬೇಕು. ಅದಕ್ಕಾಗಿ ಬುದ್ಧ ಹೇಳ್ತಾನೆ, ಗುರು ಹೇಳಿದ ಮಾತೆಲ್ಲವೂ ಸತ್ಯವೆಂದು ನಂಬಬೇಡ. ನಿನಗೂ ಒಳ್ಳೆಯದಾಗಿ ಸಮಾಜಕ್ಕೆ ಒಳ್ಳೆಯದಾದರೆ ಮಾತ್ರ ಅದನ್ನು ಸ್ವೀಕರಿಸು, ಇಲ್ಲದಿದ್ದರೆ ಅದನ್ನು ಧಿಕ್ಕರಿಸು, ಧಿಕ್ಕರಿಸು, ಧಿಕ್ಕರಿಸು. ಈ ಸ್ವತಂತ್ರತೆ ಕಳ್ಕೊಂಡ್ಬಿಟ್ಟಿದ್ದೀವಿ ನಾವು. ಈಗಂತೂ ನಮ್ಮಂಥ ಸ್ವಾಮಿಗಳು ಮಾತಾಡೋದೇ ಕಷ್ಟ. ಸ್ವತಂತ್ರತೆ ಕಳ್ಕೊಂಡ್ಬಿಟ್ಟಿದ್ದೀವಿ, ಭಯ, ಕೊಂದು ಬಿಡ್ತೀವಿ ನೋಡು, ಹಂಗ ಮಾತಾಡಿದ್ರೆ ಧರ್ಮ ವಿರೋಧಿ ನೀನು, ಸಮಾಜ ವಿರೋಧಿ ನೀನು, ನೀನು ಧರ್ಮ ದೇವರ ವಿರೋಧಿ. ನಮ್ಮ ಅಸ್ಮಿತೆಗೆ ನಾವೇ ಕೊಡ್ಲಿ ಪೆಟ್ಟನ್ನು ಕೊಟ್ಟು ಹೋಗುವಂಥ ಕಾಲ ಈ ದಿನಮಾನ ಕಾಲದಲ್ಲಿ. Santosh lad ಅಂತವರು ನಮ್ಮಂಥವ್ರನ್ನ ಕರೆಸೋದು, ಇಂಥ ಪುಸ್ತಕಗಳನ್ನು ಮಕ್ಕಳ ಕಡೆಯಿಂದ ಆತನ ಚಿಂತನೆಗಳನ್ನು ಇಟ್ಟು ನಮ್ಮಂಥವರಿಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು. ನಿಮ್ಮೆಂತೆಲ್ಲರಿಗೂ ಸಹ ಇನ್ನೂ ಒಂದಿಷ್ಟು ನಮ್ಮ ಭೌತಿಕ ಮಟ್ಟ ವಿಚಾರಗಳನ್ನು ಮೇಲ್ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಶಕ್ತಿಯನ್ನು ತುಂಬತಕ್ಕಂಥ ಒಂದು ದೊಡ್ಡ ವೇದಿಕೆಯಾಗಿ ಪರಿಣಮಿಸಿದೆ ಅನ್ನತಕ್ಕಂಥದ್ದು ನಾನು ಕಂಡಿದ್ದೇನೆ ಅನ್ನತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಹುಡುಗ ಇನ್ನು ಸಣ್ಣವನು ಅಂತ ನಾನು ತಿಳ್ಕೊಂಡಿಲ್ಲ. ಯಾಕಂದರೆ ಯಾರು ಸಣ್ಣವರಲ್ಲ, ಅರಿವಿಗೆ ಹಿರಿದು ಕಿರಿದುಂಟೆ.
ಅರಿವಿಗೆ ಹಿರಿದು ಕಿರಿದುಂಟೆ. ಒಂದ ನಾಡನೋಗಿ ಒಂಬತ್ತ ನಾಡುವರೆಲ್ಲರೂ ಹಿರಿಯರೇ, ಉತ್ತೇರಿ ಬೆಳೆದವರೆಲ್ಲರೂ ಹಿರಿಯರೇ. ಏನು ಶರಣರು ಧೈರ್ಯ ತುಂಬೋದು, ಏನು ತುಂಬುತ್ತಾರೆ ನೋಡ್ರಿ. ಏನು 18 ವರ್ಷ, ಏನು 18 ವರ್ಷ ಕಡಿಮೆನು? ಅರಿವಿಗೆ ಇರಿದು ಕಿರಿದುಂಟೆ. ಏನ್ರಿ, ಮನೆಯೊಳಗಡೆ ತಂದೆ ತಾಯಿ ಕೆಟ್ಟದ್ದು ಮಾತನಾಡುವಾಗ ಮಗು ಹೇಳ್ತದೆ, ಶಾಲೆಯೊಳಗೆ ಓದ್ಕೊಂಡು ಬಂದಿದ್ರಪ್ಪ ಕೆಟ್ಟದ್ದು ಮಾತನಾಡಬಾರ್ದಂತ ಮೇಷ್ಟ್ರು ಹೇಳಾರ, ಅಪ್ಪ ನೀನೇ ಮಾತಾಡ್ತೀಯಲ್ಲ ಅಂತ ಹೇಳುತ್ತೆ. ಇದಕ್ಕಿಂತ ದೊಡ್ಡ ಜ್ಞಾನ ಯಾವ್ದು ಬೇಕಾಗ್ತದೆ ಈ ಜಗತ್ತಿನೊಳಗಡೆ ನಮಗೆ? ಇದಕ್ಕಿಂತ ಬೇಕಾ ಜ್ಞಾನ ನಮಗೆ? ಮಗು ಹೇಳುತ್ತೆ ಮಾತಾಡಬೇಡಪ್ಪ ಕೆಟ್ಟದ್ದು, ಮೇಡಮ್ ಹೇಳಾರ, ದೊಡ್ಡವನಾಗಿದೆ ನಿನಗೆ ತಿಳಿಯದ? ಇಷ್ಟೇ. ತಲೆ ಕೂದಲು ದೊಡ್ಡವರಲ್ಲ, ನಡ ಮುರಿದವರಲ್ಲ, ಹಲ್ಲು ಓದೋರು ಪುಸ್ತಕ ಅಲ್ಲ, ಸಣ್ಣ ಹುಡುಗ ಅಲ್ಲ. ಅರಿವಿಗೆ ಇರಿದು ಕಿರಿದುಂಟೆ, ಜ್ಞಾನಕ್ಕೆ ಸಣ್ಣದು ಇಲ್ಲ ದೊಡ್ಡದಿಲ್ಲ. ಬೆಳಕು ಬೆಳಕೆ, ಬೆಳಕು ಬೆಳಕೆ. ಆ ಲೈಟ್ನ ನೀವು ಯಾವುದು ಸಣ್ಣದು ಅಂತ ಹೇಳೋಕ್ಕಾಗೋದಿಲ್ಲ, ದೊಡ್ಡದನ್ನೇ ಆಗಲ್ಲ. ಆದ್ರೆ ನಾವು ಅವ್ರ ಹತ್ರ ಏನು ಕೇಳ್ತೀವಿ ಅಂದ್ರೆ, ಇಂತಹ ಪುಸ್ತಕಗಳು ಇನ್ನೂ ನೂರಾರು ನಿಮ್ಮ ಕೈಯಲ್ಲಿ ಬರಲಿ ಅಂತ ನಾವು ಆಶಿಸ್ತೇವೆ. ಇಂತಹ ಪುಸ್ತಕಗಳು ಸಾವಿರಾರು ಬರಲಿ. ನಾನು ಅವ್ರಿಗೆ ಹೇಳಿದೆ, ಮದುವೆ ಆದ್ಮೇಲೆ ಇನ್ನೂ ಚೆನ್ನಾಗಿ ಪುಸ್ತಕ ಬರೀತೀಯ ನೀನು ಅಂತ ಹೇಳಿದೆ ಅವ್ರಿಗೆ. ಹೌದು, ಮದುವೆ ಆದ್ಮೇಲೆ ಇನ್ನೂ ಚೆನ್ನಾಗಿ ಪುಸ್ತಕ ಬರೀತೀಯ. ಹಾಗಾದ್ರೆ ನೀವು ಹೇಳ್ಬೋದು, ಸ್ವಾಮಿಗಳೇ ನೀವು ಮದುವೆನೇ ಆಗಿಲ್ಲ, ನಿಮಗೇನು ಬಂದದ ಜ್ಞಾನ ನೀವು ಕೇಳ್ತೀರಿ? ಮದುವೆ ಆಗಬೇಕು ಅಂತಿಲ್ಲ. I am nature baby, I am human rights ಏನಿದೆ ಅಂತ ನನಗೆ ಅರಿವಿದೆ, ನಾನು ಮಾತನಾಡ್ತೇನೆ ಅಷ್ಟೇ. ಇದಕ್ಕಿಂತ ಕ್ಲೋಸ್ ಏನಿಲ್ಲ, ಇದು ತತ್ವಜ್ಞಾನ ಜಗತ್ತಿನೊಳಗಡೆ ಇಲ್ದಿರೋದೆಲ್ಲ. ನಾನು ಹೇಳಿದೆ, ಮದುವೆ ಆದ್ಮೇಲೆ ಇನ್ನೂ ಚೆನ್ನಾಗಿ ಪುಸ್ತಕ ಬರ್ತದೆ. ಹೆಂಗ್ರಿ ಕೇಳ್ದಾಗ ಹೆಂಗೆ ಬಸವಣ್ಣಂಗೂ ಇದೇ ಆಗಿದಪ್ಪ. ಬಸವಣ್ಣನು ಸಹ ವಚನ ಬರೆಯೋತ್ತಿಗೆ ಏನು ಮಾಡಿದ್ರು, ವಚನ ಮೊಟ್ಟ ಮೊದಲ ಸಾಲು ವಚನ ಬರೆದು, ಎನಗಾಗಿ ಒಂದು ಕರುಮರಾದಿಗಳಿರಲಿಲ್ಲವೇ, ಏಕೆ ಹುಟ್ಟಿಸಿದೆ ಇಹಲೋಕ ದುಃಖಿಯ ಪರಲೋಕ ದೂರನ ಅಂತ ಬರೆದ್ರು. ಆಮೇಲೆ ಮೊಲಕ್ಕಿಂತ ಕರ್ಕಶ ನರನ ಬಾಳವೆ ಸಲೆನಂಬೋ ನಮ್ಮ ಕೂಡಲ ಸಂಗಮದೇವ ಅಂತ ಹೇಳಿದ್ರು. ಯಾವಾಗ ನೀಲಾಂಬಿಕೆ ಜೊತೆಯಲ್ಲಿ ಮದುವೆಯಾಗಿ ಶಿವಯೋಗ ಸಾಧನೆ ಮಾಡಿ ಚೆನ್ನಾಗಿ ಬದುಕಿನ ನಿಸರ್ಗದ ಸುಖವನ್ನು ಪಡೆದ ನಂತರ ಕೂಡಲ ಸಂಗಮ ಒಲಿಸ ಬಂದ ಪ್ರಸಾದಕ್ಕಾಗಿ ಕೆಡಿಸಲಾಗೋದು ಅಂತ ಬರೆದ್ರು. ಹಂತಗಳು ಬಹಳ ಇರ್ತದೆ ಮನುಷ್ಯನಿಗೆ. ಹಂತಗಳು, no man perfect, no prophet perfect, God only perfect. God it is knowledge. ಜ್ಞಾನವೇ ದೇವರು. Life it is not song, it is songs, it is not dance, it is dancing. ಅದು ಕುಣಿತದ, ಕುಣಿಸ್ತದ. ಇಂಥ ವಯಸ್ಸಿನಲ್ಲಿ ಫುಟ್ಬಾಲ್ ಹಿಡಿಯುವಂಥ ವಯಸ್ಸಿನಲ್ಲಿ ಅಂತ ಹೇಳ್ತಾರೆ. ಅದರ ವಯಸ್ಸಿನಲ್ಲಿ ಇಲ್ಲ, ಎಲ್ಲನೂ ಇದ್ದೇ ಇರ್ತದೆ. ಒಬ್ಬ ಮನುಷ್ಯನಲ್ಲಿ ಶಕ್ತಿ ಇರ್ತದೆ, ಆ ಶಕ್ತಿಗೆ ನಾವು ಪ್ರೀತಿ ಕೊಡಬೇಕು, ಪ್ರೇಮ ಕೊಡಬೇಕು. ಆ ಮಗುವನ್ನು ಕೂರಿಸ್ಕೊಂಡು Santosh lad ಅವರು, ನೀನು ಬರೀ, ನೀನು ಬರೀ, ನೀನು ಬರೆದಿರ್ತಕ್ಕಂಥ ಪುಸ್ತಕ ಸರಿದೆ, ಅದನ್ನು ಕನ್ನಡದಲ್ಲಿ ಮಾಡಿಸೋಣ, ಅದನ್ನು ಬಿಡುಗಡೆ ಮಾಡಿಸೋಣ, ಎಲ್ಲ ಸ್ವಾಮಿಗಳನ್ನು ಕರೆಸೋಣ, ಎಲ್ಲರನ್ನೂ ಕರೆಸೋಣ. ನಾನು ಶ್ರೀಮಂತ ಅಂತ ಕರೆಸ್ತಾ ಇಲ್ಲ, ನಾನೊಬ್ಬ ಸಚಿವನಾಗಿ ಕರೆಸ್ತಾ ಇಲ್ಲ, ಮುಂದಿನ ಸಮಾಜದ ಒಬ್ಬ ಮಗು ನೀ ಸಮಾಜಕ್ಕೆ ಪ್ರೇರಕನಾಗುವನ್ನತಕ್ಕಂಥ ದೃಷ್ಟಿಕೋನವನ್ನು ಇಟ್ಕೊಂಡು ಕೆಲಸ ಮಾಡಿದ್ದಾರೆ ಅನ್ನತಕ್ಕಂಥದ್ದನ್ನು ಕಾಣ್ತೇವೆ. ಅದನ್ನು ಮೀರಿ ಇಲ್ಲಿ ಏನೂ ಇಲ್ಲ. Santosh lad ಅವರು ಕಾರ್ಮಿಕ ಮಂತ್ರಿಗಳು, ಅದಕ್ಕಾಗಿ ಇಷ್ಟು ಜನ ಬಂದಾರ. ಇಲ್ಲ ಇಲ್ಲ ಇಲ್ಲ, ನೀವು ನಾಳೆ ಬರೀರಿ, ಬರ್ತೀವಿ ನಾವು. ಯಾರು ಬೇಕಾದ್ರೂ ಬರೀರಿ, ನಿಮಗೆ ಸ್ವತಂತ್ರತೆ ಇದೆ. 12ನೇ ಶತಮಾನದಲ್ಲಿ ಹಿಂಗೆ ಬರೆದಿಟ್ರು, ಯಾರು ಬೇಕಾದ್ರೂ ಬರಿಬೋದು, ತಿಳಿದಿದ್ದು ಬರೀ, ಸುಮ್ಮನೆ ಕುತ್ಕೊಂಡು ಬರೀ. ನಾವು ಬರಿಬೋದಪ್ಪ ಏನು, ನಾನು ಹಾಕಿದ ಮರ ನನ್ನ ಮುಂದೆ ಬೆಳೆಯಿತು, ನಾನು ಏಕೆ ಬೆಳೆಯಲಿಲ್ಲ ಶುರು ಮಾಡಿ. ಏನದ ಅದಕ್ಕೆ? ಏನ ನಾನು ಹಾಕಿದ ಗಿಡ ನನ್ನ ಮುಂದೆ ಬೆಳೆಯಿತು, ನಾನೇಕೆ ಬೆಳೆಯಲಿಲ್ಲ? ಇದು ಏಕೆ ಲೋಕಾಯುಕ್ತರು ಇದನ್ನು ನೀವು ಹಿಡಿಯಲಿಲ್ಲ? ಇದೇಕೆ ಪರಪ್ಪ ಅಗ್ರಹಾರಕ್ಕೆ ಹೋಗಲಿಲ್ಲ? ಇದು ಯಾರು ಬಂದರು ಯಾರು ಅಂತ ಜಾತಿ ಕೇಳುವುದಿಲ್ಲ, ಎಲ್ಲರಿಗೆ ನೆರಳು ಕೊಡುತ್ತದೆ. ನಾನೇಕೆ ಹೀಗಾದೆ? ನಾನು ನಟ್ಟ ಮರ ನಾನೇಕೆ ಹೀಗಾದೆ? ಇಷ್ಟೇ ಪರಿಸರ. ಇದು ಈಗ ನನಗೆ ಹುಟ್ಟಿದೆ, ಈಗ ತಕ್ಷಣ ಹುಟ್ಟಿದೆ. ಇಷ್ಟು ಬರೆದ್ರೆ ಮುಗೀತ್ರಿ, ಏನದ ಇದೆ? ಅದಕ್ಕೆ ವ್ಯಾಕರಣ ಬೇಡ, ಛಂದಸ್ಸು ಬೇಡ, ಷಟ್ಪದಿ ಬೇಡ. ಕೂಡಲ ಸಂಗಮ ದೇವ ನಿನಗೆ ಕೇಡಿಲ್ಲದಂತೆ ಆನ್ ಒಲಿದಂತೆ ಹಾಡುವೆ ಅಂತ ಹೇಳ್ತಾರಲ್ಲ, ಆತನಿಗೆ ತಿಳಿದಂತೆ ಹಾಡಿದ್ದಾನೆ, ತಿಳಿದಂತೆ ಬರೆದಿದ್ದಾನೆ. ಅದಕ್ಕೆ ನಮ್ಮೆಲ್ಲರ ಪ್ರೀತಿ ಇದೆ, ನಮ್ಮೆಲ್ಲರ ಪ್ರೇಮ ಇದೆ, ಅದಕ್ಕೆ ಅವರ ತಂದೆ ತಾಯಿಗಳ ಶಕ್ತಿ ಇದೆ ಅನ್ನತಕ್ಕಂಥ ಮಾತನ್ನು ಹೇಳಿ ಈ ಒಳ್ಳೆ ಪುಸ್ತಕ ತಗೊಂಡು ಎಲ್ಲರೂ ಓದ್ರಿ, ಚೆನ್ನಾಗಿ ಓದ್ರಿ. ಅನುಕರಣೆ ಮಾತ್ರ ಮಾಡಬೇಡ್ರಿ, ಅನುಕರಣೆ ಯಾರಿಗೂ ಮಾಡಬೇಡ್ರಿ, ಅನುಕರಣೆ ಎಂದೆಂದೂ ಒಳ್ಳೆಯದಲ್ಲ. ಕೊನೆಯದಾಗಿರ್ತಕ್ಕಂಥ ಒಂದು ಕತೆ ಹೇಳಿ ಮುಗಿಸ್ತೇನೆ ನಾನು. ಒಂದು ಊರಿನಲ್ಲಿ ಒಂದು ಗುಡಿ ಕಟ್ಟಿದ್ರಂತೆ, ಭಾಳ ಚಲೋ ಗುಡಿ ಕಟ್ಟಿದ್ರು. ಅನುಕರಣೆ ಅಂದ್ರೆ ಏನು? ಎಲ್ಲರೂ ಮಾಡಕತ್ತಾರೆ, ಈಗ ಎಲ್ಲರೂ ಓಡಕತ್ತಾರೆ, ಎಲ್ಲ ಲೈನ್ ಹಚ್ಚಿ ಅದೇ ಧರ್ಮ ಅಂತ ಓಡಕತ್ತಾರೆ ಎಲ್ಲರೂ. ದೊಡ್ಡ ಗುಡಿ ಕಟ್ಟಿದ್ರಂತೆ. ಕಟ್ಟಿದ ಕೂಡಲೇ ಗುಡಿ ಕಟ್ಟಿದ ಮೊದಲನೇ ದಿವಸ ಗುಡಿಯ ಗಂಟೆ ಬಾರಿಸೋರು ಯಾರು ಅಂತ ಪ್ರಶ್ನೆ. ಅಯ್ಯೋ ಅಂತ ಏನು ಹೇಳ್ತಮ್ಮ, ಇರ್ತದ ಆ ಗುಡಿಗೆ ಗಂಟೆ ಬಾರಿಸೋರು ಯಾರು? ಊರವರಲ್ಲ ಅಂದ್ರಂತೆ. ಊರಿಗೆ ಮತ್ತೆ ಗೌಡ ಇದ್ದಾನೆ, ಗೌಡನೇ ಬಾರಿಸ್ಬೇಕು, ಬೇರೆ ಹೆಂಗ ಬಾರ್ಸಕ್ಕಾಗ್ತದ? ಗಂಟೆ ತಂದಿಟ್ರು, ಗುಡಿ ಮೇಲೆ ಕಟ್ಟಿದ್ರು, ಬಾರಿಸಂದ್ರು. ಪಾಪ ಗೌಡ ಗಿಡ್ಡಿದ್ದ. ಯಾರಿದ್ದ? ಗಿಡ್ಡಿ.
ಗೌಡ ಎಲ್ಲಿದ್ದ? ಗಿಡ್ಡ. ಎಲ್ಲರೂ ನಿಂತಿದ್ರು, ಎಲ್ಲರೂ ನಿಂತಿದ್ರು. ಗೌಡ ಹಿಂಗೆ ಎಗ್ರದ ಒಂದ್ಸಲ ಗಂಟೆ ಸಿಗ್ಲಿಲ್ಲ. ಮತ್ತೆ ಹೊಡಿಲಿಲ್ಲ ಅಂದ್ರೆ ಗೌಡನ ಕಿಮ್ಮತ್ತು ಹೋಗ್ಬಿಡ್ತದಲ್ಲ, ಹಂಗಾದ್ರೆ ಮಾಡಿ ಹೊಡಿಬೇಕು ಅಂತ ಅವನಿಗೆ ಅನಿಸ್ತು. ಅನಿಸಿದ ಕೂಡಲೇ ನಾವು ನ್ಯಾಯನಾಯ್ತು. ಗೌಡ ಎತ್ತಿ ಗಂಟೆ ಹೊಡೆದ, ಒಂದ್ಸಲ ಸಿಗ್ಲಿಲ್ಲ, ಎರಡು ಸಲ ಸಿಗ್ಲಿಲ್ಲ, ಮೂರನೇ ಸಲ ಜಿಗದು ಹೊಡೆದ. ಹೊಡೆದು ನಮಸ್ಕಾರ ಮಾಡಿ ಹೊಂಟ. ಹೊಂಟ ಕೂಡಲೇ ಗೌಡ ಗಂಟೆ ಹೊಡೆದಂತೆ ನಾವೆಲ್ಲರೂ ಹೋಗೋಣ ಅಂತ. ಗೌಡ ಹೋಗೋದು ಎಲ್ಲರೂ ಹೋದ್ರು. ಹೋಗಿ ನೋಡಿದ್ರು, ಗೌಡ ಜಿಗದು ಹೊಡೆಯೋತ್ತಿಗೆ ಗೌಡನ ಕಚ್ಚೆ ಹಿಂದ್ಗಡೆ ಕಳ್ಕೊಂಡ್ಬಿಟ್ಟಿದೆ. ಜನ ತಿಳ್ಕೊಂಡ್ರು ಈ ಗುಡಿ ಗಂಟೆ ಹೊಡಿಬೇಕಾದ್ರೆ ಕಚ್ಚೆ ಕಳ್ಕೊಂಡೇ ಹೊಡಿಬೇಕು ಅಂತ ಎಲ್ಲರೂ ಹೊಡೆದು ಬಿಟ್ಟಿದ್ದಾರೆ. ಇದು ಏನಿದು? ಬಂದವರೆಲ್ಲ ಏನ್ ಮಾಡಿದ್ರು? ಇವತ್ತಿನ ಪರಿಸ್ಥಿತಿ ಹೆಂಗದ ದೇಶದ ಅಂದ್ರ, ಇವತ್ತಿನ ದೇಶದ ಪರಿಸ್ಥಿತಿ ಹೆಂಗದ? ಎಲ್ಲರ ಕರೋನಾದ ಹೊರಗಡೆ ಒಂದು ಗಂಟೆ ಬಾರಿಸಿದ್ರ ಈ ಇದಿದೆಯಲ್ಲ, ಇದು ಬಹಳ ಡೇಂಜರ್, ಇದು ಬಹಳ ಡೇಂಜರ್. ನಿಮ್ಮ ಶಿಕ್ಷಣ, ನಿಮ್ಮ MA, ನಿಮ್ಮ B.Ed, ನಿಮ್ಮ D.Ed, ನಿಮ್ಮ ಫಿಲಾಸಫಿ, ನಿಮ್ಮ ಇದು ಜಗತ್ತಿನಲ್ಲಿ ಸಂಪ್ರದಾಯಕ್ಕಿಂತ ಸತ್ಯ ಶ್ರೇಷ್ಠ, ಸತ್ಯಕ್ಕಿಂತ ಕಲ್ಯಾಣ ಶ್ರೇಷ್ಠ, ಕಲ್ಯಾಣಕ್ಕಿಂತ ಮನುಷ್ಯತ್ವ ಶ್ರೇಷ್ಠ ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಬೇಕನ್ನತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸಿ, ಊಟದ ಸಮಯ ಆಗಿದೆ, ಆದರೂ ಮಾತನಾಡಬೇಕಲ್ಲ. ಯಾಕೆ ಮಾತನಾಡಬೇಕು? ಕಾಣಿಕೆ ಬರಬೇಕಲ್ಲ, ಅದಕ್ಕೆ ಮಾತಾಡಬೇಕು. ಇದು ಮನುಷ್ಯನ ಸಮಾಜ. ಇದು ಈ ಜಗತ್ತಿನೊಳಗಡೆ ಇಂಥವೆಲ್ಲ ಸ್ವಾಮಿಗಳಾದವರಿಂದ ಹಿಡ್ಕೊಂಡು ನಾನಂತೂ ಇನ್ನೂ ಚಲೋ ಹೇಳ್ಬೇಕು ಅಂತ ತೀರ್ಮಾನ ಮಾಡೀನಿ. 60ಕ್ಕೆ ಬಂದದ ಇನ್ನೂ ಎಲ್ಲ ಹೇಳಿಬಿಡ್ಬೇಕು ಅಂತ ವಿಚಾರ ಮಾಡಿದ್ದೀನಿ. ನನ್ನನ್ನು ಕೆಟ್ಟವರಂದ್ರೂ ಪರವಾಗಿಲ್ಲ, ಒಳ್ಳೆಯವರಂದ್ರೂ ಪರವಾಗಿಲ್ಲ, ಯಾಕೆ ನನ್ನ ಹತ್ರ ಹೆಣ್ಮಗಳಿಲ್ಲ ಕೀರ್ತನ ಮಾಡಕ ಅನ್ನತಕ್ಕಂಥ ಮಾತನ್ನು ಹೇಳ್ತಾ ಸ್ವಚ್ಛವಾಗಿ ಹೇಳಿ ಹೋಗ್ಬೇಕು. ಈ ಜಗತ್ತಿನಲ್ಲಿ ಯಾರನ್ನ ಓಲೈಸ್ಕೊಳ್ತೀರಿ? ಎಷ್ಟು ದಿವಸ ಓಲೈಸ್ಕೊಂಡು ಬದುಕ್ತೀರಿ? ಎಷ್ಟು ದಿವಸ ಇನ್ನೊಬ್ಬರಿಗೆ ನೆರೆ ಆಗ್ತೀರಿ? ಎಷ್ಟು ದಿವಸ ಇನ್ನೊಬ್ಬರಿಗೆ ಕೈ ಮುಗಿತೀರಿ? ಎಷ್ಟು ದಿವಸ ಇನ್ನೊಬ್ಬರಿಗೆ ಬೇಡ್ತೀರಿ ಜಗತ್ತಿನಲ್ಲಿ? ದುಡೀರಿ, ದುಡಿಯಲು ತಮಗುಂಟು ತನ್ನ ತಮ್ಮ ಚಲೋ. ದೇವರು ಕಣ್ಣು ಕೊಟ್ಟಾನ ನೋಡ್ರಿ, ಕಿವಿ ಕೊಟ್ಟಾನ ಕೇಳ್ರಿ, ನಾಲಿಗೆ ಕೊಟ್ಟಾನ ಚೆನ್ನಾಗಿ ದುಡೀರಿ, ಕೈ ಕಾಲು ಕೊಟ್ಟಾನ ದುಡೀರಿ, ಹಾಡ್ರಿ, ಚೆನ್ನಾಗಿ ಹಾಡ್ರಿ, ನಲೀರಿ. ಎಷ್ಟೋ ಜನ ಊಟ ಮಾಡ್ಲಾರ್ದೆ ಸತ್ತೋಗ್ಯಾವ್ರಿ ಸಂಪ್ರದಾಯದ ಪ್ರಕಾರ. ಸೋಮವಾರ ಊಟ ಬಿಟ್ಟಾವ್ರಿ, ಮಂಗಳವಾರ ಬಿಟ್ಟಾರ, ಬಾಳೆಹಣ್ಣು ಬಿಟ್ಟಾರ, ಗೋಧಿ ಬಿಟ್ಟಾರ. ಎದಕ್ಕೆ ಬಿಟ್ಟು? ದೇವ್ರಿಗೆ ಬಿಟ್ಟೆ. ಎದಕ್ಕೆ ಬಿಟ್ಟು? ದೇವ್ರಿಗೆ. ಎದಕ್ಕೆ ಬಿಟ್ಟು? ತುಪ್ಪ. ಅದಕ್ಕೆ ಒಬ್ಬ ಕವಿ ಬರ್ದಾನ, ಉಪ್ಪು ಬಿಟ್ಟವರನ್ನು ಕಂಡೆ, ತುಪ್ಪ ಬಿಟ್ಟವರನ್ನು ಕಂಡೆ, ತಪ್ಪು ಬಿಟ್ಟವರನ್ನು ಒಬ್ಬರನ್ನೂ ಕಾಣೆ. ಲೈಫ್ ಎಂಜಾಯ್ ಮಾಡಿ, ಲೈಫ್ ಎಂಜಾಯ್. ಯಾವ್ದಾದ್ರು ಹುಡುಗರನ್ನ ಕೇಳ್ರಿ, what is life? Life is eat and drink and dance and ತಿನ್ ಅಂತ ಹೇಳೋರು.
ಸುಮ್ಮನೆ ಬೆಳಗ್ಗೆ ಎದ್ದೇಳ್ರಿ, ಬೆಳಗ್ಗೆ ಎದ್ದೇಳ್ರಿ, ಜಳಕ ಮಾಡ್ರಿ. ಜಳಕ ಮಾಡಿ ನಿಮ್ಮ ತಂದೆ ತಾಯಿಗೆ ಅಷ್ಟು ನಮಸ್ಕಾರ ಮಾಡ್ರಿ. ನಮಸ್ಕಾರ ಮಾಡಿ ನೀವು ನಂಬಿರೋ ದೇವರುಗಳಿಗೆ ಕೈ ಮುಗಿರಿ. ಚೆನ್ನಾಗಿ ದುಡೀರಿ. ದುಡ್ದು ಹಣ ಮನೆಗೆ ತೊಗೊಂಡು ಬನ್ನಿರಿ. ಅದನ್ನು ಎರಡು ಚೆನ್ನಾಗಿ ಶೇರ್ ಮಾರ್ಕೆಟ್ನಲ್ಲಿ ಹಾಕಿ ಚೆನ್ನಾಗಿ ಡಬಲ್ ಮಾಡಿರಿ. ಅದನ್ನು ಚೆನ್ನಾಗಿ ಮಾಡಿ ಸಾಯಂಕಾಲ ಬರುವಾಗ ಮನೆಗೆ ಹೆಂಡ್ತಿದ್ರೆ ಒಂದಿಷ್ಟು ಏನಾದರೂ ಹೂವೋ ಮಲ್ಲಿಗೆ ಹೂವು ತೊಗೊಳ್ರಿ. ಏನು ಮಕ್ಕಳಿದ್ರೆ ಒಂದಿಷ್ಟು ಚಾಟ್ಸ್ ಏನಾದ್ರು ತೊಗೊಳ್ರಿ, ತಿಂಡಿ ತೊಗೊಳ್ರಿ. ತೊಗೊಂಡು ಬಂದು ಚೆನ್ನಾಗಿ ಮಕ್ಕಳಿಗಷ್ಟು ತಿನ್ನಿಸ್ರಿ. ಕೈಕಾಲು ಮುಖ ತಗೊಂಡಷ್ಟು ಪ್ರಾರ್ಥನೆ ಮಾಡಿರಿ. ಪ್ರಾರ್ಥನೆ ಮಾಡಿ ಮಕ್ಕಳಿಗಷ್ಟು ಹೋಮ್ವರ್ಕ್ ನೋಡ್ರಿ. ನೋಡ್ಬಿಟ್ಟು ಒಂದು ಚೆನ್ನಾಗಿ ಊಟ ಮಾಡಿರಿ. ಊಟ ಮಾಡೋಕೆ ಮುಂಚಿತವಾಗಿ ಒಂದು ಚಲೋ ಪಿಕ್ಚರ್ ನೋಡಿ ಮಲ್ಕೊಳ್ರಿ. ಬೆಳಗ್ಗೆ ಜೀವ ಇದ್ರೆ ಹೇಳ್ರಿ, ಇಲ್ಲ ಅಂದ್ರೆ ಹೋಗ್ರಿ. ನಿಂದು ಅವ ಒಂದು ಹೇಳಕತ್ತಾನ. ಜೀವನ ಚೆನ್ನಾಗಿ ಎಂಜಾಯ್ ಮಾಡ್ರಿ ಅಂತಕ್ಕಂಥ ಮತ್ತೆ ಅದಕ್ಕೆ ಅಕ್ಕಮಾದಿ ಹೇಳಿದಾಳೆ, ಹಾಡುವುದು ಪಾಡುವುದು ಕೇಳುವುದು ಎಲ್ಲ ಮಾಡ್ರಿ. ಚೆನ್ನಾಗಿ ಒಳ್ಳೆ ಫಿಲಂ ರೆಕಾರ್ಡ್ ಹಾಡ್ರಿ. ನನ್ನಿಂದ ನೀನು ದೂರಾಗಿ ಹೋದೆ, ದೂರಾಗಿ ಹೋಗಿ ಬಯಲಲ್ಲಿ ನಿಂತೆ, ಈ ಬಯಲು ದಾರಿಯ ಲತೆಯಾಗಿ ಬಂದೆ, ಬಾನಲ್ಲು ನೀನೆ ಭೂಮಿಯಲ್ಲೂ ನೀನೆ, ಲಲ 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 ಲಲ. ಏ, ಈ ಹಾಡು ಹಾಡೋಣ ಇವ ಸ್ವಾಮಿ ಅಲ್ಲ. ಈ ರೀತಿಯ ಚಿಂತನೆಗಳು ಹೋಗಬೇಕು. ಜೀವನವನ್ನು ಚೆನ್ನಾಗಿ ಅನುಭವಿಸಿ. ಸರ್ವರಿಗೂ ಶರಣಾರ್ಥಿ.